ಮತ್ತು ನಮ್ಮ ತನು ಜ್ಯೂಸ್ ಕುಡಿಯೋಕೆ ಹೊಟ್ಟೆನೂ ಅಳಂಗಿಲ್ಲ, ಹೌದಲ್ಪ? ಹ್ಞೂ, ಖುಷಿ ಖುಷಿಯಿಂದ ಕುಡಿತಾಳಕಿ ಜ್ಯೂಸ್. ಯಾಕಂದ್ರೆ ಜ್ಯೂಸ್ ಕುಡಿದ್ರೆ ಏನಾಗ್ತಾವು, ಹಾಲು ಹೋಗುನ ಮಾಯಕ್ಕವು, ಹೌದಲ್ಲ? ಹ್ಞೂ, ಅದಕ್ಕಾಕಿ ಹೊಟ್ಟೆ ಕಾಡ್ಸಂಗಿಲ್ಲ ರೀ. ಈಗ ಇನ್ನೂ ಒಂದು ಹಾಕ್ಬೇಕು ಕೆಮ್ಮಿಂದ ನೋಡ್ರಿ ಇಲ್ಲಿ ಇಟ್ಟೀನಿ. ರಾತ್ರಿನೂ ಅವ್ವನೂ ಹೋಗಿದ್ಲಲ್ಲ ದವಾಖಾನೆಗೆ, ಆಕಿನೂ ಲೇಟಾಗಿ ಬಂದ್ಲ. ಹಿಂಗಾಗಿ ಅಲ್ಲೇ ಅವ್ವಾರ ಮನೆಗೂ ಅಡುಗೆ ಮಾಡಬೇಕಾಗಿತ್ತು ಮತ್ತು ಹಾಸ್ಪಿಟ್ಲಿಗೂ ಟಿಫನ್ ಕಟ್ಟಬೇಕಾಗಿತ್ತು. ಹಿಂಗಾಗಿ ನೋಡ್ರಿ ನಮ್ಮ ತನು ಹೂ ಹಾಕಿಸ್ಕೊಂಡಾಳ. ನಾ ಹಾಕೋತೇನಂದ್ರೆ ಇಸ್ಕೊಂಡು ಹಾಕಿಸ್ಕೊಂಡ ಹೊಳ್ಮ ನೋಡ್ರಿ. ಒಂದು ಕ್ಲಿಪ್ ಹಿಡ್ದು ಹಾಕಿನಿ ಹಗರ್ಕ, ಇಲ್ಲ ಹಾಕಬೇಕಾ ಅಂತಕಿಗೆ. ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರು ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿ ಸಪೋರ್ಟ್ ಮಾಡಿರಿ. ಶುಭೋದಯ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಹಾಗೆ ನನ್ನೆಲ್ಲ ಸ್ನೇಹಿತರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟಿಗೋಸ್ಕರ ನಿಮ್ಮೆಲ್ಲರಿಗೂ ಮತ್ತೊಂದು ಸಾರಿ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೇನೆ ಹೊಸ ಸ್ನೇಹಿತರು ಯಾರಾದ್ರಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಕೇಳ್ಕೊಳ್ತೀನಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ನ ನಾನು ಹನ್ನೊಂದು ಗಂಟೆ ಆಗಿ ಹೋತೀಗ ಈಗ ಸ್ಟಾರ್ಟ್ ಮಾಡಕತ್ತೀನಿ. ಇವತ್ತೆಲ್ಲ ಕೆಲಸ ಆಗೈತಿ, ನೋಡ್ತಾ ಇರ್ಬೋದು. ತಲೆ ಸ್ನಾನನೂ ಆಗೈತಿ, ಮಂಗಳವಾರ ಇವತ್ತು, ಸೊ Tuesday. ಜಳಕ ಗಿಳಕ ಎಲ್ಲ ಮುಗಿಸೀನಿ. ಮತ್ತು ಏನೆಲ್ಲ ಆಯಿತು ಇಲ್ಲಿವರೆಗೆ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೇನೆ ಮತ್ತು ಏನೆಲ್ಲ ಆಕೈತಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೀವು ಮಾತ್ರ ಕೊನೆಯವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಬರ್ರಿ ಸ್ನೇಹಿತರೆ, ನಮ್ಮ ತನು ನೋಡ್ರಿ, ಇವತ್ತು ಜ್ವರ ಇಲ್ಲ, ಅದಕ್ಕೆ ಪಾಪ ರಾತ್ರಿಯಿಂದನೂ ಜ್ವರ ಇಲ್ಲ, ಆರಾಮೈತಿ. ಗುಂಡು ಆರಾಮದಿಲ್ಲಪ್ಪ ಅಜ್ಜಿ? ಹಾಂ, ಹೋಗುಂಡು ಹಾ ಹೋಗ್ಯಾವ? ಹಾಂ, ಆರಾಮದಿನ ಅಂತ ಹೇಳ ಸ್ನೇಹಿತರಿಗೆ. ಗುಡ್ ಗರ್ಲ್ ಅಲ್ಲ ನೀನು? ಹಾಯ್ ಫ್ರೆಂಡ್ಸ್ ಹೇಳು. ಐ ಕೈತಿ ಕೈತಿ ಬಾಯನ್ ಕೈತಿ ಚಂದಾಗ ಹೇಳು. ಹಾಯ್ ಫ್ರೆಂಡ್ಸ್, ಹಾ ಹೋಗ್ಯಾವ ಅಂತ ಹೇಳಪ್ಪ. ಹಾ ಹೋಗ್ಯಾವು, ನಾ ಆರಾಮದೇನ್ರಿ, ನಾ ಆರಾಮದೇನ್ರಿ. ಎಲ್ಲೇ ಹೋಗಿಲ್ಲ ಅದು, ಅಲ್ಲೇ ಐತಿ ಇದು. ಅದು ಎದ್ದು ನೋಡು, ಐತನ? ಎದ್ದು ನೋಡು, ಏನಿಲ್ಲ ಅದು ಅಲ್ಲೇ ಐತಿ, ಏನು ಬಿದ್ದಿಲ್ಲ ಆಡ್ನಿ. ಹ್ಞೂ, ಇರಲಿ.
ಇವತ್ತು ಲೇಟಾಗೆ ಎದ್ಲ ರೀ ಈಕಿ, ಯಾಕಂದ್ರೆ ಆರಾಮಿಲ್ದಕ್ಕೆ ನಿದ್ದೆ ಆಗಿತ್ತೋ ಇಲ್ಲೋ ಗೊತ್ತಿಲ್ಲ. ಫುಲ್ ಅಂದ್ರೆ ಒಂಬತ್ತುವರೆಗೆ ಎದ್ದಾಳ. ನಾವು ಸ್ವಲ್ಪ ಕಂಪ್ಲೀಟಾಗಿ ನಿದ್ದೆ ಆಗಲಿ ಆಕೆ ಆಗಲೇ ಹೇಳಿ ಅಂದ್ರೆ ಸಮಾಧಾನ ಇರ್ತಾಳೆ ಅಂಥೇಳಿ ನಾವು ಎಬ್ಸಕ್ಕೆ ಹೋಗಿದ್ದಿಲ್ಲ. ಎದ್ದಿಂದ ಫ್ರೆಶ್ ಅಪ್ ಮಾಡಿಸಿ ಒಂಚೂರು ಅವಲಕ್ಕಿ ತಿಂದ್ಲ, ಒಂದೆರಡ ತುತ್ತು ಅವಲಕ್ಕಿ ತಿಂದ್ಲ. ಮತ್ತೀಗ ಸಿರಪ್ ಇದ್ದು ಆಕಿವ. ಸೊ ನೋಡ್ರಿ, ಇವೆರಡು ಸಿರಪ್ ಹಾಕೀನಿ ಈಗ. ಆ್ಯಂಟಿಬಯೋಟಿಕ್ ಮತ್ತು ಇನ್ನೊಂದು ಸಿರಪ್ ಕೊಟ್ಟಿದ್ರು ಜ್ವರಕ್ಕೆ, ಅದನ್ನು ಹಾಕೀನಿ. ಕುಡ್ದಾಳ. ಸ್ವಲ್ಪ ಜ್ಯೂಸ್ ಕುಡಿದ್ರಿ ಇಲ್ಲ ಬಂಗಾರ? ಹಾಂ, ಆಕಿವ್ ಜ್ಯೂಸ್ ರೀ ಅವ. ಮತ್ತು ಒಟ್ಟನು ಅಳಂಗಿಲ್ಲ ನಮ್ಮ ತನು ಜ್ಯೂಸ್ ಕುಡಿಯಾಕ. ಮತ್ತು ನಮ್ಮ ತನು ಜ್ಯೂಸ್ ಕುಡಿಯಾಕ ಒಟ್ಟನು ಅಳಂಗಿಲ್ಲ, ಹೌದಲ್ಪ? ಹ್ಞೂ, ಖುಷಿ ಖುಷಿಯಿಂದ ಕುಡಿತಾಳಕಿ ಜ್ಯೂಸ್. ಯಾಕಂದ್ರೆ ಜ್ಯೂಸ್ ಕುಡಿದ್ರೆ ಏನಾಗ್ತಾವ, ಹಾಲು ಹೋಗುನ ಮಾಯಕ್ಕವು, ಹೌದಲ್ಲ? ಹ್ಞೂ, ಅದಕ್ಕೆ ಆಕಿ ಒಟ್ಟ ಕಾಡ್ಸಂಗಿಲ್ಲ ರೀ. ಈಗ ಇನ್ನೂ ಒಂದು ಹಾಕ್ಬೇಕು ಕೆಮ್ಮಿಂದ ನೋಡ್ರಿ, ಇಲ್ಲಿ ಇಟ್ಟೀನಿ. ಎಲ್ಲನೂ ಒಮ್ಮೆ ಬೇಡ, ಮತ್ತು ವಾಮಿಟಿಂಗ್ ಗಿಮಿಟ್ ಮಾಡ್ಕೊಲ್ಲಿ ಬಿಡಲಿ ಅಂತ ಬಿಟ್ಟೀನಿ. ಇನ್ನೊಂದು ಎರಡು ನಿಮಿಷ ಬಿಟ್ಟು ಅದೊಂದು ಹಾಕ್ಬಿಡ್ತೀನಿ. ಕೆಮ್ಮೈತಿ ಇನ್ನೂ. ಈಗ ಅಕ್ಕಿ ಪಾಡಿಗೆ ಆಕಿ ಆಟ ಆಡಕತ್ತಾಳ. ಅದು ಚೌಕಾಬಾರ ಆಡು ಎಲ್ಲ ಸ ತೊಗೊಂಡಾಳ, ತೊಗೊಂಡು ಸುಮ್ಮನೆ ಆಟ ಆಡತ್ತಾಳ. ಆಡ್ಲಿ ಬಿಡಂತ ನಾನು ಸುಮ್ಮನೆ ಕುಂದ್ರಿಸ್ಬಿಟ್ಟೀನಿ. ಈ ಕಡೆ ಕಾರ್ಟೂನ್ ಹಾಕಿಸ್ಕೊಂಡಾಳ, ಕಾರ್ಟೂನು ನೋಡಾಕತ್ತಾಳ. ಅಮ್ಮ ಗೊಂಬಿ ರುದ್ರ ಹತ್ತೈತೇನ?
ಇದು ಮಾಡೋದು ನಂಗೆ ಮಾಡೋದು ನಂಗಂತ ಮಾಡೋದೈತಿ.
ರುದ್ರ ಹತ್ತೈತೇನ? ಹ್ಞೂ, ಹೌದನ?
ನೀ ತಮ್ಮ ನೀ
ಹೌದಪ್ಪ ಬಂಗಾರ.
ನಂಗಂತ ಬೇಕು.
ಹ್ಞೂ, ತರುಣಪ್ಪ. ಸೊ ಈ ರೀತಿ ಆಕಿದ ಆಟ ನಡೆದೈತಿ. ಆಡ್ಲಿ ರೀ ಸ್ನೇಹಿತರೆ. ನಮ್ಮದು ಕೆಲಸ ಆಗೈತೆ ಅಂತ ಹೇಳಿದೆ. ಸೊ ಮಂಗಳವಾರ ಪೂಜೆ ಆಗೈತೆ ನೋಡ್ರಿ. ಇವತ್ತು ಚಿನ್ನು ಮಾಡ್ಯಾಳ ಪೂಜೆನ. ಸೊ ಕಾವೇರಿ ಮಾಡೋ ಹಾಗಿರಲಿಲ್ಲ, ಹಿಂಗಾಗಿ ಚಿನ್ನು ಮಾಡ್ಯಾಳ. ಸೊ ಮಂಗಳವಾರದ ಪೂಜೆ ವಿಶೇಷ ಪೂಜೆ ಇರ್ತೈತಿ. ಸೊ ಅದು ಆಗೈತಿ. ಈ ಕಡೆ ಬಂದ್ರೆ ನಾನು ಈಗ ಜಸ್ಟ್ ನಾಳೆಗೆ ದೋಸೆ ಮಾಡಿದ್ರ ಅಂತಂದು ದೋಸಾಕ್ಕೆ ನೆನೆ ಹಾಕಿದೆ. ಈಗ ಜಸ್ಟ್ ಹಾಕಿದೆ, ನೆನಪಾಯಿತು ಪಟ್ನ. ಹನ್ನೊಂದು ಗಂಟೆ ಆಗೈತಿ ಈಗ. ಸೊ ನೆನಪಾಯಿತು, ಈಗ ಹಾಕಿಬಿಟ್ಟೆ ನೋಡ್ರಿ. ದಿನಾ ಚಪಾತಿ ಚಪಾತಿ ಬೇಡ ಅಂಥೇಳಿ. ಈ ಕಡೆ ಹಾಲು ಕಾಸಿನಿ, ಹಾಲು ಖಾಲಿ ಆಗಿತ್ತು, ಹಾಲು ಕಾಸ್ಕೊಂಡೆ. ಮತ್ತು ಇದು ರಾತ್ರಿದ ಬ್ಯಾಳೆ ಸಾರು ಇದು. ಯಾಕಂದ್ರೆ ಹಾಸ್ಪಿಟಲಿಗೆ ಊಟ ಕೊಟ್ಟು ಕಳ್ಸೋದಿತ್ತಲ್ಲ ನಾವು, ಹಿಂಗಾಗಿ ಸ್ವಲ್ಪ ಜಾಸ್ತಿನ ಮಾಡಿದ್ವಿ. ಮತ್ತು ನಿನ್ನೆ ಹಾಸ್ಪಿಟ್ಲಿಗೆ ಊಟ ಒಯ್ದ್ರ ರಾತ್ರಿಗೆ, ಈಗೂ ಊಟ ಕೊಟ್ಟು ಕಳಿಸ್ಬಿಟ್ಟಿವಿ. ಅಡುಗೆ ಆಗಿತ್ತಲ್ಲ, ಹಿಂಗಾಗಿ ಕೊಟ್ಟು ಕಳಿಸಿದೆ. ಇದು ಇನ್ನೊಂಚೂರು ಅವಲಕ್ಕಿ ಉಳ್ದೈತಿ. ಮತ್ತು ಬೆಂಡೆಕಾಯಿ ಪಲ್ಯ, ಮಡ್ಕೆ ಕಾಳು ಪಲ್ಯ, ಚಪಾತಿ, ಅನ್ನ ಸಾರು ಮಾಡಿ ಡಬ್ಬಿ ಹಾಸ್ಪಿಟಲಿಗೂ ಡಬ್ಬಿ ಹೋಯ್ತು. ಹಾಗೆ ಎಲ್ಲರೂ ಡಬ್ಬಿ ಕೂಡ ಕಟ್ಕೊಂಡು ಸ್ಕೂಲಿಗೂ ಹೋದ್ರು, ಡ್ಯೂಟಿಗೂ ಹೋದ್ರು ನೋಡ್ರಿ ಎಲ್ಲರೂ. ಈಗ ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲ ಕೆಲಸ ಮುಗ್ದೈತಿ ಇವತ್ತು. ಪಟ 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 ಮಾಡ್ಕೊಂಡ್ಬಿಟ್ವಿ. ತಂಗಿ ನಾನು ಕೂಡ ಮಾಡ್ಕೊಂಡ್ವಿ ಅಡುಗೆನ, ಯಾಕಂದ್ರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಎಲ್ಲ ಮಾಡೋದಿತ್ತು. ಹೀಗಾಗಿ ರಾತ್ರಿನೂ ಅವ್ವನೂ ಹೋಗಿದ್ಲಲ್ಲ ದವಾಖಾನೆಗೆ, ಆಕಿನೂ ಲೇಟಾಗಿ ಬಂದ್ಲ. ಹೀಗಾಗಿ ಅಲ್ಲೇ ಅವ್ವಾರ ಮನೆಗೂ ಅಡುಗೆ ಮಾಡಬೇಕಾಗಿತ್ತು ಮತ್ತು ಹಾಸ್ಪಿಟ್ಲಿಗೂ ಟಿಫನ್ ಕಟ್ಟಬೇಕಾಗಿತ್ತು. ಹೀಗಾಗಿ ಅವಾಗೂ ಆಗಿತ್ತು. ಈಗೂ ಬೆಳಗ್ಗೆನೂ ಜಾಸ್ತಿ ಇತ್ತು. ಪಟ ಪಟ ಎಲ್ಲರೂ ಮಾಡ್ಕೊಂಡ್ವಿ. ಹಾಂ ರೀ, ಈಗ ಮುಂದಿನ ಕೆಲಸ ಮಾಡೋಣ ಅಂತ. ನೋಡ್ರಿ, ನಮ್ಮ ತನು ಹೂ ಹಾಕಿಸ್ಕೊಂಡಾಳ. ನಾ ಹಾಕೋತೇನಂದ್ರೆ ಇಸ್ಕೊಂಡು ಹಾಕಿಸ್ಕೊಂಡ. ಹೊಳ್ಮ ಆ ಕಡೆ ಹೊಳ್ಳ, ಆ ಕಡೆ ಹೊಳ್ಳ, ಆ ಕಡೆ ಗೋಡೆ ಕಡೆ ಹೊಳ ಹಂಗೆ. ಹಾಂ ನೋಡ್ರಿ, ಒಂದು ಕ್ಲಿಪ್ ಹಿಡ್ದು ಹಾಕಿನಿ ಹಗರ್ಕ. ಇಲ್ಲ ಹಾಕಬೇಕಾ ಅಂತಕಿಗೆ. ಮತ್ತು ಅದು ಒಂದು ಔಷಧ ಹಾಕಿದೆ ಸ್ನೇಹಿತರೆ, ಕೆಮ್ಮಿಂದ ಔಷಧ ಹಾಕಿದೆ ಅದು ಒಂದು.
ಅಜ್ಜಿ ನೋಡಿ ನೋಡಿ ಕೊಂಬೆ ನೋಡ.
ಹಾಂ ನೋಡು ನೋಡು, ಹ್ಞೂ ನೋಡ್ರಿ ಎಷ್ಟು ಚೆನ್ನಾಗಿ ಆಟ ಆಡಕತ್ತಾಳ ಆಕಿ.
One two three four six.
ಗೊಂಬೆ ಬಡಿಸ್ಯಾಳ. ಹ್ಞೂ ಆಟ ಆಡತ್ತೀಯಮ್ಮ?
ಅಜ್ಜಿ
ಹ್ಞೂ
ಅಜ್ಜಿ ಅವ ತನ್ನು ತನ್ನು ಅಜ್ಜಿ ಮಾಡಬೇಕು.
ಹ್ಞೂ ಹೌದಣ್ಣ? ಹ್ಞೂ ಆಟ ಆಡಮ್ಮ ನೀ.
ನೋಡಿ ತನ್ನು ತನ್ನು
ಹ್ಞೂ ಚೆಂದಾಗೈತಿ.
ನೀನು ರಾಜಕೀಯ ಮಾಡಿ ತೊಟ್ಟದ
ಹ್ಞೂ ನೋಡ್ರಿ ಎಷ್ಟು ಪ್ರೀತಿ ಹೂವು ಅಂದ್ರೆ. ನಾ ಹಾಕ್ಕೊಂಡಿದ್ದು ಇಸ್ಕೊಂಡು ಹಾಕೊಂಡ. ಸ್ನೇಹಿತರೆ, ತನು ಆಟ ಆಡಕತ್ತಾಳು. ಸೊ ಆಕಿಗೆ ಏನು ಇಷ್ಟ ಅದನ್ನ ಆಡಲಿ, ಹೆಂಗೆ ಬೇಕಂಗೆ ಆಡಲಿ. ಆಕಿಗೆ ಅಳಸೋದು ಬೇಡ, ಹಠ ಮಾಡ್ಸೋದು ಬೇಡ ಅಂಥೇಳಿ ನಾನು ಸುಮ್ಮಿಟ್ಬಿಟ್ಟಿನಿ. ಒಂದು ಚಾಕ್ ಕೊಟ್ಟೆ. ತಾನೊಬ್ಬಕ್ಕೆ ಏನೇನೋ ಬಿಡಿಸಿ ಏನೇನೋ ಬರೆದು ಆಟ ಆಡ್ತಾ ಇದ್ದಾಳೆ, ಆಡಲಿ. ನಂದೊಂದು ಚೂರು ಇವತ್ತಿನ ವಿಡಿಯೋದ ತಮ್ನೇಲ್ ಆ್ಯಂಡ್ ಟೈಟಲ್ ಸೆಟ್ ಮಾಡೋದೈತಿ. ಸೊ ನನಗೆ ಒಟ್ಟನೂ ಕೈ ಬಿಡೋಳಗಾಳ.
ನೋಡಿ
ಹಾಂ
ತೊಟ್ಟದ
ದೊಡ್ಡದು. ಆಮೇಲೆ ಇನ್ನೊಂದು ಏನಂದ್ರೆ, ಈಗ ನಾ ಮೊಬೈಲ್ ಹಿಡ್ಕೊಂಡು ಕುಂತೀನಿ ಅಂದ್ರೆ ಆಕಿನೂ ಮೊಬೈಲ್ ಬೇಡಾಕತ್ತಾಳು. ಮೊದಲೇ ಆರಾಮಿಲ್ಲಲ್ಲ, ಮತ್ತೊಂದು ಸ್ವಲ್ಪ ಇದಾಗ್ತೈತೆ ಅಂತ ನಾನು ಮೊಬೈಲ್ ಅವಾಯ್ಡ್ ಮಾಡತ್ತೀನಿ.
ಅತ್ತೆ ಅಂತ ತನ್ನು ಮಾಡಿದಿ.
ನೋಡೋಣಂತ ಯಾವಾಗ ಸುಮ್ಮಾಗ್ತಾಳೆ ಅವಾಗ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಬಾಗ್ಲ ಹಾಕೀನಿ, ತಂಪು ಗಾಳಿ ಬರಹತ್ತೈತಿ. ಆಕಿ ಇಲ್ಲೇ ಎದುರಿಗೆ ಆಡಕತ್ತಾಳಲ್ಲ. ಸೊ ಇವತ್ತೊಂದು ಸ್ವಲ್ಪ ಜ್ವರ ಕಡಿಮೆಗೆ ಮತ್ತು ಜಾಸ್ತಿ ಆಗಬಾರ್ದಲ್ಲ ಅಂಥೇಳಿ ಬಾಗ್ಲ ಹಾಕಿಬಿಟ್ಟಿನಿ ನಾನು.
ಅತ್ತಿ ನೋಡಿ ಅದ ತನ್ನು ಮಾಡಿನಿ ಆಗ್ತದ.
ಓ ನಮ್ಮ ಚಂದಾಗೈತಿ ಚಂದಾಗೈತಿ. ದೊಡ್ಡ ಗೊಂಬೆ ಬಿಡ್ಸಾಳ ನಮ್ಮ ತನು. ಎಷ್ಟು ಚಂದ ಆಟ ಆಡಕತ್ತಾಳ ಆಕಿ, ಶಾನೆ ಆಗ್ಯಾಳು. ಹಾಂ ಹೌದಲ್ಲ ಗುಂಡು?
ಅವಾಗ ಹೀರೋ ಆಗ್ಬೇಕು.
ಸ್ನೇಹಿತರೆ ಬರ್ರಿ, ನಮ್ಮ ತನು ಹೆಂಗೂ ಆಟ ಆಡಕತ್ತಿದ್ಲಲ್ಲ, ನಾನು ಮಧ್ಯಾಹ್ನ ಮಾಮಾರ ಡಬ್ಬಿಗೆ ಪಲ್ಯ ಮಾಡಬೇಕಾಗಿತ್ತು. ಸೊ ಪಲ್ಯ ಮಾಡಿದೆ ನೋಡಿರಿ. ಮತ್ತು ನೆನಪಲ್ಲಿ ಇವತ್ತು ಶೂಟ್ ಮಾಡ್ಕೊಂಡೇನಿ, ವಿಡಿಯೋ ಮಾಡ್ಕೊಂಡೇನಿ. ಇಲ್ಲಾಂದರೆ ಇದನ್ನು ಮಾಡೇನಿ ಅಂತ ತೋರಿಸ್ತೀನಿ, ನಂತರ ರೆಸಿಪಿ ಕೇಳಿರ್ತೀರಿ. ನಾನು ಒಂದೊಂದು ಸಲ ನೆನಪು ಹರ್ಬಿಟ್ಟಿರ್ತೀನಿ ರೆಸಿಪಿನ ಶೇರ್ ಮಾಡ್ಕೊಳ್ಳೋದು. ಅದಕ್ಕೆ ಇವತ್ತು ತಪ್ಪದ ತೊಗೊಂಡೇನಿ ನೋಡಿರಿ. ಸೋಯಾ ಚಂಕ್ಸದ್ದು ಗ್ರೇವಿ ಮಾಡಿದ್ದೆ ನಾನು. ಮಸ್ತ್ ಅಂದ್ರೆ ಮಸ್ತ್ ಬಂದಿತ್ತು, ಟೇಸ್ಟಿಯಾಗಿ ಕೂಡ ಬರ್ತೈತಿ ಮತ್ತು ಇದು ಹೆಲ್ದಿ ಕೂಡ, ಒಳ್ಳೇದಾಗ್ತೈತಿ. ಎಲ್ಲದಕ್ಕೂ ಒಂದು ಬೆಸ್ಟ್ ಕಾಂಬಿನೇಷನ್ ಅನ್ಬೋದು. ಬರ್ರಿ, ನಿಮಗೂ ಹೇಳ್ಕೊಡ್ತೀನಿ ನಾನು ಯಾವ ರೀತಿ ಮಾಡಿದೆ ಅಂತ. ಮೊದಲಿಗೆ ನೋಡ್ರಿ, ಇಲ್ಲೇ ಒಲೆ ಮೇಲೆ ನಾನು ಒಂದು ಸ್ವಲ್ಪ ನೀರನ್ನು ಬಿಸಿ ಮಾಡೋಕ್ಕೆ ಇಟ್ಟೀನಿ. ನೀರು ಬಿಸಿ ಆದಮೇಲೆ ಒಂದು ನೂರು ಗ್ರಾಮಷ್ಟು ಸೋಯಾ ಚಂಕ್ಸನ್ನು ನಾನಿಲ್ಲೇ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಸೈಜನ್ನು ಸೋಯಾ ಚಂಕ್ಸ್. ಅದಕ್ಕೆ ಒಂಚೂರು ಉಪ್ಪನ್ನು ಹಾಕ್ಕೊಳ್ತೀನಿ. ಬಿಸಿ ಆಗಿರಬೇಕು ನೀರು, ಸೊ ಚಲೋ ತಂಗೆ ಬಿಸಿ ಆಗಲಿ. ಅಂದರೆ ಇನ್ನೂ ಗ್ಯಾಸ್ ಆಫ್ ಮಾಡಿಲ್ಲ ನಾನು, ಇದನ್ನು ಕೈಯಾಡಿಸ್ತಾ ಇದ್ದೀನಿ ನೋಡಿರಿ. ಚಲೋ ತಂಗೆ ಇವು ಬಿಸಿ ತಾಗಬೇಕು ಮತ್ತು ಮೆತ್ತಗಾಗ್ತವೆ ಇವು, ನೆನಿಬೇಕಂತಾರಲ್ಲ ಹಿಂಗೆ. ಸೊ ಈಗ ಗ್ಯಾಸನ್ನು ಆಫ್ ಮಾಡಿದೆ, ಮುಚ್ಚಿಟ್ಟೆ. ಸ್ವಲ್ಪ ತಣ್ಣಗಾದ ನಂತರ ತೊಗೊಂಡೇನಿ ನೋಡ್ರಿ. ಈಗ ಅಂದ್ರೆ ನಾವು ಇವನ್ನ ಏನು ಮಾಡಬೇಕು, ಇಷ್ಟು ನೀರು ಕುಡ್ದಿರ್ತಾವಂತೀವಿ ನಾವು, ನೀರು ಅಬ್ಸರ್ವ್ ಮಾಡ್ಕೊಂಡಿರ್ತಾವ, ಅವನ್ನೆಲ್ಲ ಹಿಂಡಿ ತೆಗಿಬೇಕು ನೋಡ್ರಿ. ಅದರೊಳಗೆ ನೀರೆಲ್ಲ ತೆಗಿಬೇಕು ನಾವು. ಎಷ್ಟು ಸಾಧ್ಯ ಅಷ್ಟು ನಾವು ಒತ್ತಿ ಒತ್ತಿ ಹಿಂಡಿ ಎಲ್ಲ ನೀರನ್ನು ಬಸಿಬೇಕು ನೋಡ್ರಿ. ಈ ಥರ ಎಲ್ಲ ಹಿಂಡಿ ಇಷ್ಟು ಸೋಯಾ ಚಂಕ್ಸನ್ನು ನಾವೇನು ಮಾಡಬೇಕು, ಅದರೊಳಗೆ ಒಂಚೂರು ನೀರು ಇರಬಾರ್ದು, ಆ ರೀತಿ ಮಾಡಿ ತೊಗೋಬೇಕು. ಅಂದ್ರೆ ಮಾತ್ರ ನಾವು ಹಾಕಿದಂಥ ಉಪ್ಪು ಖಾರ ಮಸಾಲೆನ ಚೆನ್ನಾಗಿ ಹಿಡ್ಕೊಳ್ತಾವೆ ಪೀಸ್, ಮತ್ತು ತಿನ್ನೋಕಷ್ಟ ರುಚಿಯಾಗಿ ಬರ್ತಾವೆ. ಅದಕ್ಕೋಸ್ಕರ ನೀರಿತ್ತಂದ್ರೆ ಮಸಾಲೆ ಎಲ್ಲ ಹಿಡಿಯೋದಿಲ್ಲ ಸ್ನೇಹಿತರೆ, ರುಚಿ ಆಗಂಗಿಲ್ಲ ಅವಾಗ. ಈಗ ನೋಡ್ರಿ, ಎಲ್ಲನೂ ಹಿಂಡಿ ಈ ಥರ ನಾನು ಇಟ್ಕೊಂಡಿದ್ದೀನಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಇದನ್ನು ಮ್ಯಾರಿನೇಟ್ ಮಾಡಬೇಕಾಕೈತಿ ಸ್ವಲ್ಪ. ನಾವೆಲ್ಲ ಮಸಾಲೆ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳೋ ಮಟ್ಟ ಒಂಚೂರು ಮ್ಯಾರಿನೇಟ್ ಮಾಡೋಣ. ನನಗದು ಬೌಲ್ ಸಣ್ಣದಾಯಿತು ಕಲಸ್ಲಿಕ್ಕೆ, ಅದಕ್ಕೆ ಮತ್ತು ನಾನು ಬೇರೆ ಬೌಲಿಗೆ ಹಾಕ್ಕೊಂಡೆ. ಈಗ ಮತ್ತು ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಹಾಕ್ಕೊಂಡೆ. ನೋಡಿ ಹಾಕ್ಕೊಡ್ರಿ, ಯಾಕಂದ್ರೆ ಮುಂಚೆನೂ ಹಾಕಿರ್ತೀವಲ್ಲ ಸ್ವಲ್ಪ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕ್ಕೊಳ್ಳೋಣ. ಮತ್ತು ಖಾರ ಎಷ್ಟು ಬೇಕು ನೋಡಿಕೊಂಡು ಖಾರ ಹಾಕ್ಕೊಳ್ಳೋಣ. ನಾ ಇಲ್ಲಿ ಒಂದೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಒಂಚೂರು ಮೊಸರನ್ನು ಕಡಿದ್ಬಿಟ್ಟು ತೊಗೋಬೇಕು, ಸ್ವಲ್ಪ ಬೀಟ್ ಮಾಡ್ಬೇಕು ಮೊಸರು. ಒಂದು ಎರಡು ಸ್ಪೂನಷ್ಟು ಮೊಸರನ್ನು ಬೀಟ್ ಮಾಡಿ ಹಾಕ್ಕೋರಿ. ಆದಷ್ಟು ಫ್ರೆಶ್ ಮೊಸರು ಇರಲಿ, ಹುಳಿ ಮೊಸರು ಬೇಡ ಇಲ್ಲೇ. ನೋಡಿರಿ, ಅದನ್ನೆಲ್ಲನೂ ಚೆನ್ನಾಗಿ ಕಲಸಿ ಸೈಡಿಗೆ ಇಟ್ಬಿಡೋಣ ಒಂದು ಹತ್ತು ನಿಮಿಷ. ಚಲೋ ತಂಗೆಲ್ಲನೂ ಉಪ್ಪು ಖಾರ ಹಿಡ್ಕೊಳ್ತಾವ ಅಂತ ಹೇಳಿಬಿಟ್ಟು ಅಲ್ಲಿವರೆಗೆ ಒಂದು ಮಸಾಲೆನ ಪ್ರಿಪೇರ್ ಮಾಡೋಣ. ಮಿಕ್ಸಿ ಜಾರಿಗೆ ಒಂದು ಎರಡು ಉಳ್ಳಾಗಡ್ಡಿ, ದೊಡ್ಡ ಸೈಜಿಂದ ಎರಡು ಉಳ್ಳಾಗಡ್ಡಿನ ರಫ್ಲಿ ಕಟ್ ಮಾಡಿ ಹಾಕ್ಕೊಳ್ಳೋಣ. ಮತ್ತು ಒಂದು ಎರಡು ದೊಡ್ಡ ಸೈಜಿಂದ ಟೊಮೆಟೊನೂ ಕೂಡ ಹಾಕ್ಕೊಂಡೆ. ಅದ್ರ ಜೊತೆಗೆ ಒಂದು ನಾಲ್ಕು ಏಲಕ್ಕಿ ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಎಂಟರಿಂದ ಹತ್ತು ಗೋಡಂಬಿ.
ಹಾಕ್ಕೊಂಡು ಒಂದು ಎರಡು ಮೂರು ತುಂಡು ಚಕ್ಕೆ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಗ್ರೇವಿ ಚೆನ್ನಾಗಿ ಬರಬೇಕು ನಮ್ಗೆ, ಕ್ರೀಮಿ ಸ್ಟ್ರಕ್ಚರ್ ಒಂದು ರಿಚ್ ಬರ್ಬೇಕಂದ್ರೆ ನಾವು ಗೋಡಂಬಿ ಹಾಕಲೇಬೇಕು, ಅದೇ ರುಚಿ ಕೊಡೋದು.
ಈ ಮಸಾಲೆಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಎರಡು ಇಂಚ್ ಹಸಿ ಶುಂಠಿನೂ ಸೇರಿಸಿದ್ದೆ ಸ್ನೇಹಿತರೆ.
ಒಲೆ ಮೇಲೆ ಮತ್ತೊಂದು ಕಡಾಯಿ ಇಟ್ಕೊಂಡು ಒಂದು ಮೂರು ಸ್ಪೂನ್, ದೊಡ್ಡ ಸ್ಪೂನ್ಲೆ ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗ್ರೇವಿ ಅಂದಮೇಲೆ ಸ್ವಲ್ಪ ಎಣ್ಣೆ ಸ್ವಲ್ಪ ಹಾಕ್ಕೊಂಡ್ರೆ, ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟಿಯಾಗಿರ್ತೈತಿ. ಸೊ ಎಣ್ಣೆ ಕಾದ ಆದಮೇಲೆ ಒಂದೆರಡು ಪಲಾವ್ ಎಲೆ, ಒಂದೇ ಸ್ಪೂನ್ ಜೀರಿಗೆ ಹಾಕ್ಕೊಂಡು, ಜೀರಿಗೆ ಸ್ವಲ್ಪ ಸಿಡ್ದಾದ ನಂತರ ನಾ ಏನು ರುಬ್ಬಿಟ್ಕೊಂಡಿದ್ದೆ ಮಸಾಲೆ, ಆ ಮಸಾಲೆನ ಸೇರಿಸ್ಕೊಂಡೆ ನೋಡಿರಿ. ಈ ಮಸಾಲೆ ಏನೈತಲ್ಲ ಚೆನ್ನಾಗಿ ನಾವೀಗೇನು ಎಣ್ಣೆ ಹಾಕೀವಿ ಎಲ್ಲ ಎಣ್ಣೆನ ಹಿಡ್ಕೊಂಡು ನಂತರ ಏನೈತಿ ಮತ್ತು ಅದು ಎಣ್ಣೆ ಬಿಡ್ತೈತಿ. ಅಂದ್ರೆ ಮಸ್ ಮಸಾಲೆ ಎಲ್ಲ ಚಲ ಚೆನ್ನಾಗಿ ಕುಕ್ ಆತಂದ್ರೆ ಮತ್ತು ಹೊಳ್ಳೆ ನಾವು ಹಾಕಿದಂಥ ಎಣ್ಣೆ ಎಲ್ಲ ಸೈಡಿಗೆ ರಿಲೀಸ್ ಮಾಡ್ತೈತದ. ಅಲ್ಲಿವರೆಗೆ ಮಸಾಲೆನ ನಾವು ಚೆನ್ನಾಗಿ ಏನು ಮಾಡಬೇಕು, ಬೇಯಿಸ್ಕೊಳ್ಬೇಕು. ಮೇನ್ ಅಂದ್ರೆ ಮೇನ್ ಪಾರ್ಟ್ ಇಲ್ಲೇ ಮಸಾಲೆ ಎಷ್ಟು ಚಂದ ಬೇಯಿಸ್ಕೋತೀವಲ್ಲ ಅದೇ ಸಾಕ್ಷಿ ಏನಂದ್ರೆ ನಮಗೆ ಎಣ್ಣೆ ಬಿಟ್ಕೊಂಡಿರ್ತೈತದ. ಸೊ ಮಸಾಲೆ ಬೆಂದೈತಂತ ಅರ್ಥ ಸ್ನೇಹಿತರೆ. ನೋಡ್ತಾ ಇರ್ಬೋದು ಎಣ್ಣೆ ಎಲ್ಲ ಯಾವ ರೀತಿ ಮೇಲೆ ಬಂದೈತೆ ಅಂತ ಹೇಳ್ಬಿಟ್ಟು. ಈ ಟೈಮಲ್ಲಿ ನಾವು ಮ್ಯಾರಿನೇಟ್ ಏನು ಮಾಡಿಟ್ಟಿದ್ವಲ್ಲ ಚಂಕ್ಸ್, ಅವನ್ನೆಲ್ಲನೂ ಹಾಕ್ಕೊಂಡ್ಬಿಡೋಣ. ಹಾಕ್ಕೊಂಡು ಚಲೋತಂಗೆ ಮಸಾಲೆ ಜೊತೆ ಇವನ್ನ ಏನು ಮಾಡೋಣ, ಮಿಕ್ಸ್ ಮಾಡೋಣ ಸ್ನೇಹಿತರೆ. ಚಲೋತಂಗೆ ಹೊಂದ್ಕೋ ರೀತಿ ಮಿಕ್ಸ್ ಮಾಡಿ ಮುಚ್ಚಿ ಒಂದು ಎರಡು ನಿಮಿಷ ಬೇಯಿಸ್ಕೊಳ್ಳೋಣ. ಅಂದರೆ ಈ ಮಸಾಲೆನ ಚೆನ್ನಾಗಿ ಹೀರ್ಕೊಳ್ಬೇಕಲ್ಲ soya Chunks, ಹೀಗಾಗಿ ಒಂದು ಎರಡು ನಿಮಿಷ ಮುಚ್ಚಿ ಬೇಯಿಸ್ಕೊಳ್ಳೋಣ. ಮಧ್ಯೆ ಮಧ್ಯೆ ಒಂದು ಎರಡು ಸರಿ ಕೈ ಆಡಿಸ್ತಾ ಇರಬೇಕು, ಯಾಕಂದರೆ ಗೋಡಂಬಿ ಹಾಕಿರ್ತೀವಲ್ಲ, ಸೊ ತಳ ಹಿಡಿಬಾರ್ದು. ಹೀಗಾಗಿ ಒಂದೆರಡು ಸರಿ ಕೈ ಆಡಿಸ್ಕೋಬೇಕು ನೋಡ್ರಿ. ನೋಡ್ತಾ ಇದ್ರಲ್ಲ ಸೈಡಿಗೆಲ್ಲ ಎಣ್ಣೆ ಬಿಟ್ಟಾಗೈತಿ. ಸೊ ಈಗ ಫುಲ್ soya Chunks ಎಲ್ಲ ಬೆಂದೈತೆ ಅಂತ ಹೇಳ್ಬೋದು. ಈ ಟೈಮಲ್ಲೇ ನಮಗೆ ಗ್ರೇವಿ ಎಷ್ಟು ಬೇಕಪ್ಪ ಅಂತ ನೋಡಿಕೊಂಡು ನಾವು ನೀರನ್ನು ಹಾಕ್ಕೊಳ್ಳೋಣ. ನಾವು ಒಂದು ಗ್ಲಾಸ್ ಅಷ್ಟು ನೀರನ್ನು ಮಿಕ್ಸಿ ಜಾರಿಗೆನ ಹಾಕಿ ಸೇರಿಸ್ಕೊಂಡೆ ನೋಡ್ರಿ. ಸಾಕು ಇಷ್ಟನ, ತೀರ ನೀರೂ ಆಗಬಾರ್ದು ಸೋಯಾ ಚಂಕ್ಸದ ಗ್ರೇವಿ. ಅಷ್ಟು ಸ್ವಲ್ಪ ಡ್ರೈ ಆಗಿದ್ರನ ತಿನ್ನಲಿಕ್ಕೆ ಮಸ್ತ್ ಮಜಾ ಬರ್ತೈತಿ. ಹಾಗೆ ಮ ಅದನ್ನೆಲ್ಲ ಮಿಕ್ಸ್ ಮಾಡಿ ಮುಚ್ಚಿ ಮತ್ತೊಂದು ಎರಡು ನಿಮಿಷ ಬೇಯಿಸ್ಕೊಂಡೆ. ನಂತರ ನೋಡ್ರಿ ಈಗ ತೆಗೆದು ಒಂದು ಹಾಫ್ ಚಮಚ ಗರಂ ಮಸಾಲನ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತೊಂದು ಸರಿ ಮಿಕ್ಸ್ ಮಾಡೋಣ. ಈಗ ರೆಡಿ ಆಗೈತೆ ಆ್ಯಕ್ಚುಲಿ, ನೋಡ್ತಾ ಇರ್ಬೋದು ಎಣ್ಣೆ ಎಲ್ಲ ಸೈಡಿಗೆ ಬಂದೈತಿ. ಆದರೂ ಈ ಗರಂ ಮಸಾಲ ಹಾಕಿದ್ದೀವಲ್ಲ, ಒಂದೇ ಒಂದು ನಿಮಿಷ ಮುಚ್ಚಿ ಬೇಯಿಸ್ಕೊಂಡ್ಬಿಡೋಣ. ನೋಡ್ತಾ ಇರ್ಬೋದು ಎಷ್ಟೊಂದು ರಿಚ್ ಆಗಿ ಬಂದೈತೆ ಅಂಥೇಳಿ. ರುಚಿಯಲ್ಲೂ ಅಷ್ಟೇನ ಅವಸಮಾಗಿರ್ತೈತಿ. ಖಂಡಿತವಾಗ್ಲೂ ಟ್ರೈ ಮಾಡಿರಿ ಈ ಒಂದು ರೆಸಿಪಿ ರೆಸಿಪಿ ತುಂಬಾ ಈಸಿ ಐತಿ. ರೊಟ್ಟಿ, ಚಪಾತಿ, ಅನ್ನ, ಜೀರಾ ರೈಸ್, ಗೀ ರೈಸಿಗಂತೂ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ತಿಂದ್ರೆ ಚಿಕನ್ ಮಟನ್ ಮರ್ತಾ ಬಿಡ್ತೀವಿ ಅಂತ ಹೇಳ್ಬೋದು ನೋಡ್ರಿ, ಅಷ್ಟೊಂದು ರುಚಿಯಾಗಿ ಬರ್ತೈತಿ ಸ್ನೇಹಿತರೆ. ಮತ್ತು soya Chunks ಹೆಲ್ದಿ ಕೂಡ ಎಲ್ಲರಿಗೂ ಗೊತ್ತೈತಿ, ಪ್ರೋಟೀನ್ ರಿಚ್ ಇರ್ತೈತಿ, ಇದು ಚೆನ್ನಾಗಿರ್ತೈತಿ.
ನೋಡ್ತಾ ಇರ್ಬೋದು ನೋಡ್ರಿ, ಎಷ್ಟು ಚೆನ್ನಾಗಿ ಬಂದೈತೆ ಅಂತ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿದ್ರೆ ನಾ ಬಾಯಲ್ಲಿ ನೀರು ಬರೋ ರೀತಿ ಸಖತ್ತಾಗಿ ರೆಡಿ ಆಗೈತಿ. ತಿಂದ್ರಂತೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟೊಂದು ರುಚಿಯಾಗಿರ್ತೈತೆ ನೋಡ್ರಿ. ಅಂದ್ರೆ ಬೆರಳು ಚೀಪಿ ಊಟ ಮಾಡ್ತೀವಂತೀವಲ್ಲ ಟೇಸ್ಟಿ ಆದಾಗ, ಸೊ ಆ ರೀತಿಯಾದ ಒಂದು ಗ್ರೇವಿ, ಸಖತ್ತಾಗಿ ರುಚಿಯಾದ ಒಂದು ಗ್ರೇವಿ. ಖಂಡಿತವಾಗ್ಲೂ ಈ ಒಂದು ರೆಸಿಪಿನ ಟ್ರೈ ಮಾಡಿರಿ. ನಿಮಗೋಸ್ಕರ ನೆನಪಲ್ಲಿ ನಾನು ಕೂಡ ಶೂಟ್ ಮಾಡ್ಕೊಂಡಿದ್ದೀನಿ ಇವತ್ತು. ನೋಡ್ತಾ ಇರ್ಬೋದಲ್ಲ ಎಷ್ಟೊಂದು ಚೆನ್ನಾಗಿ ಬಂದೈತೆ ಅಂತ ಹೇಳಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಇದರೊಂದಿಗೆ ನಾ ಇವತ್ತಿನ ವಿಡಿಯೋನ ಎಲ್ಲ ಎಂಡ್ ಮಾಡ್ತಾ ಇದ್ದೆ ನಾನು. ಮತ್ತೊಂದು ಬ್ಲಾಗೊಂದಿಗೆ ಭೇಟಿಯಾಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಧನ್ಯವಾದಗಳು.